ನಮಸ್ಕಾರ ವೀಕ್ಷಕರಿಗೆ, ಫಿಲೋ ಚಾನೆಲ್ಗೆ ಸ್ವಾಗತ. ನಾನು ಯಾವಾಗಲೂ ಕುತ್ಲಕ್ಕಿ ಅನ್ನ ಒಲೆ ಮೇಲೆ ಮಾಡ್ತಿದ್ದೆ. ನನ್ನ ತಂಗಿ ಕುಕ್ಕರಲ್ಲಿ ಮಾಡಿ ನೋಡು ಕುತ್ಲಕ್ಕಿ ಅನ್ನ ಅಂದು. ಈಗ ಕುಕ್ಕರ್ನಲ್ಲಿ ಕುತ್ಲಕ್ಕಿ ಅನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಲೋಟ ಕುತ್ಲಕ್ಕಿ ಒಂದು ಪಾತ್ರೆಯಲ್ಲಿ ಹಾಕಿ 1.5 ಗಂಟೆ ಅಕ್ಕಿ ನೆನೆಸಿಟ್ಟು, ನೆನೆದ ಅಕ್ಕಿಯನ್ನು 3 ಸಲ ಚೆನ್ನಾಗಿ ತೊಳೆದು ನಂತರ ಕುಕ್ಕರ್ನಲ್ಲಿ ಅಕ್ಕಿಯ ಜೊತೆಗೆ 1.5 ತಂಬಿಗೆ ನೀರು ಹಾಕಿ ಗ್ಯಾಸ್ ಮೇಲೆ ಕುಕ್ಕರಲ್ಲಿಟ್ಟು ಗ್ಯಾಸ್ ಹಚ್ಚಬೇಕು. 3 ಸೀಟಿ ಹೊಡೆಸಿ ನಂತರ ಕುಕ್ಕರನ್ನು ತಣ್ಣಗಾದ ಮೇಲೆ ಮತ್ತೆ ಗ್ಯಾಸ್ ಮೇಲಿಟ್ಟು ಇನ್ನೂ 2 ಸೀಟಿ ಹೊಡೆಸಿ ಮತ್ತೆ ಕುಕ್ಕರ್ ಕೆಳಗಿಳಿಸ್ಬೇಕು, ತಣ್ಣಗಾಗಲು ಬಿಡಬೇಕು. ನಂತರ ಕುಕ್ಕರ್ ಓಪನ್ ಮಾಡಿ ಕುಕ್ಕರ್ನಲ್ಲಿರುವ ಅನ್ನ ಬೇರೆ ಪಾತ್ರೆಗೆ ಹಾಕಿ ಬಾಗಬೇಕು. ಮೀನು ಸಾರು ಮಾಡಿ ಬಿಸಿ ಬಿಸಿ ಅನ್ನ ತಟ್ಟೆಲಿ ಹಾಕಿ ಕಲಸ್ಕೊಂಡು ಉಂಡ್ರೆ ಆಹಾ, ಏನು ರುಚಿ ವೀಕ್ಷಕರೇ. ನೀವು ಕುಕ್ಕರಲ್ಲಿ ಕುತ್ಲಕ್ಕಿ ಅನ್ನ ಮೀನು ಸಾರು ಜೊತೆ ಊಟ ಮಾಡಿದ್ದೀರಾ? ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ಶೇರ್ ಮಾಡಿ, subscribe ಮಾಡ್ರಿ ಅಲ್ಲ. ಟಾಟಾ, ಬಾಯ್ ಬಾಯ್.